ನಾನು ಉಪ್ಸಾರು ಮುದ್ದೆ ಮಾಡಿದ್ದೀನಿ. ಮುದ್ದೆ ಅದ್ರ ಜೊತೆಗೆ ಉಪ್ಸಾರು ನೀರಿದು, ಉಪ್ಸಾರು ಖಾರ, ನುಗ್ಗೆ ಸೊಪ್ಪು ಬೇಳೆ, ಫ್ರೆಶ್ಶು ನುಗ್ಗೆ ಸೊಪ್ಪು ಬೇಳೆ ಉಪ್ಸಾರು. ಇದು ಉಪ್ಸಾರು, ಬೇಳೆ ಸೊಪ್ಪು ಪಲ್ಯ, ಮುದ್ದೆ ಜೊತೆಗೆ ಏನೋ ಖಾರ ಅದೇ ಸ್ವಲ್ಪ ನಿಂಬೆಹಣ್ಣು. ನೋಡಿದ್ರಲ್ಲ ನೋಡಿ, ಎಂಥವ್ರು ಕೂಡ ಮಾಡಿ ತುಂಬಾ ಈಸಿ ಇದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಬನ್ನಿ ಇದು ಹೇಗೆ ಮಾಡಿದೆ ಅಂತ ಒಂದು ಸಲ ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ ನಾವು. ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ನಾನು ಇವತ್ತೊಂದು ಸಿಂಪಲ್ಲಾಗಿ ಇದು ಫ್ರೆಶ್ಶು ನನಗೆ ಕೊಟ್ಟಿದ್ದಾರೆ ಅವರು, ನಂಗೆ ಗೊತ್ತಿರೋರು. ನುಗ್ಗೆ ಸೊಪ್ಪಿಂದು ಉಪ್ಸಾರು ಮಾಡ್ತೀನಿ. ಅದು ಖಾರ ಬೇರೆ ನೀರು ಬೇರೆ. ಸುಮಾರು ಬಸ್ಸಾರು ಮಾಡಿದ್ದೀನಿ ನಾನು, ನೋಡಿರ್ತೀರ. ಇದು ಉಪ್ಸಾರು ಖಾರ ಬೇರೆ ನೀರು ಬೇರೆ, ಎಷ್ಟು ಚೆನ್ನಾಗಿರುತ್ತೆ. ಈ ಚಳಿಗೂ ಅದಕ್ಕೂ ಬಿಸಿ ಬಿಸಿ ಮುದ್ದೆಗೆ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ ಖಾರ ಮಾಡಿ ಇಟ್ಕೊಬಿಟ್ಟು ನಾವು ಒಂದು ವಾರ ಗಂಟ ನಾವು ಖಾರ ಇಟ್ಕೊಬೋದು. ಅಕ್ಕಿ ರೊಟ್ಟಿಗೆ, ರಾಗಿ ರೊಟ್ಟಿಗೆ, ದೋಸೆಗೆಲ್ಲ ಖಾರ ನಾವು ಹಚ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ ಇದು, ಏನು ಅಷ್ಟು ಖರ್ಚಿಲ್ಲ. ತೊಗರಿಬೇಳೆ ನುಗ್ಗೆ ಸೊಪ್ಪು ಹಾಕಿ ಒಂದೊಳ್ಳೆ ಉಪ್ಸಾರು ಮಾಡ್ತೀನಿ, ಅದ್ರ ಜೊತೆಗೆ ಮುದ್ದೆ ಮಾಡ್ತೀನಿ. ಬನ್ನಿ ಹೇಗೆ ಮಾಡ್ತೀನಿ ಅಂತ ಒಂದು ಸಲ ನೋಡೋಣ. ನೀರು ಕಾಯ್ತಾ ಇದೆ, ಗ್ಯಾಸ್ ಅಂಟಿಸಿಟ್ಟಿದ್ದೀನಿ ಆಗಲೇ. ಚೆನ್ನಾಗಿ ಕಾಯ್ಲಿ. ಇದು ಫ್ರೆಶ್ ಇದೆ ನುಗ್ಗೆ ಸೊಪ್ಪು, ಇವಾಗಲೇ ಕಿತ್ಕೊಂಬ ಕೊಟ್ಟರೆ ಇದು ಈ ಕಡ್ಡಿ ಎಳೆದಿದ್ದೆ ನಾನು ಹಾಕಿದ್ದೀನಿ. ಕಡ್ಡಿ ಬರೀ ನಾವು ಎಲೆ ಹಾಕೋದ್ರಾಗ ಏನದು ನಮಗೆ ರುಚಿ ಇರಲ್ಲ. ಈಗ ಎಲ್ಲ ಸಣ್ಣ ಸಣ್ಣ ಕಡ್ಡಿ ಏನೂ ಆಗಲ್ಲ. ಇದು ತುಂಬ ದಪ್ಪ ಹಾಕೋದಿಲ್ಲ, ಇದು ಎಲ್ಲ ನುಣ್ಣಗೆ ಬೆಂದೋಗ್ಬಿಡುತ್ತೆ. ನಾನು ಇದೇ ಥರನೇ ಹಾಕೋದು. ತುಂಬ ಫ್ರೆಶ್ ಇವಾಗಲೇ ಕಿತ್ಕೊಂಬಂದು ಕೊಟ್ಟರೆ ಅದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ನನಗೆ ಹೇಳಿದ್ದೆ ಅವ್ರಿಗೆ, ನಂಗೆ ಸ್ವಲ್ಪ ತಂದ್ಕೊಡಿ ಅಂತ ತಂದ್ಕೊಟ್ಟಿದ್ದೆ. ಅದಕ್ಕೆ ನಾನು ಫ್ರೆಶ್ ಆಗಿ ಉಪ್ಸಾರು ಮಾಡ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ನಾನು ದೊಡ್ಡ ಗ್ಲಾಸಲ್ಲಿ 1.5 ಗ್ಲಾಸ್ ಬೇಳೆ ತೊಗೊಂಡಿದ್ದೀನಿ. ಯಾಕೆ ಸೊಪ್ಪು ಜಾಸ್ತಿ ಇದೆ. ಚೆನ್ನಾಗಿ ಒಂದು ತೊಳೆದ್ಬಿಟ್ಟು ಒಂದೆರಡು ಸಲ ಒಂದು 10 ನಿಮಿಷ ನೆನೆ ಇಟ್ಟಿದ್ದೀನಿ. ಇವಾಗ ಇದು ಹಾಕ್ತಾಯಿದ್ದೀನಿ ಬೇಳೆ. ನೀರು ಕುದಿಲೇಬೇಕಂತ ಏನಿಲ್ಲ, ಇವಾಗ ಬೇಳೆ ಬೇಗ ಬೆಂದುಬಿಡುತ್ತೆ. ಕುದ್ದ ಮೇಲೆ ಹಾಕಬೇಕು ಅಂತ ಏನಿಲ್ಲ. ಇದಕ್ಕೆ ನಾನು ಅಷ್ಟನ್ನೆಲ್ಲ ಹಾಕೋದಿಲ್ಲ ನಾನು ಇದಕ್ಕೆ. ನೋಡಿ, ಬೇಳೆ ಇಷ್ಟು ಬೆಂದಿದೆ, ಒಂದು ಅರ್ಧ ಬೆಂದಿದೆ. ಅರ್ಧ ಬೆಂದಿದ್ದಕ್ಕೆ ನಾನು ಇವಾಗ ನುಗ್ಗೆ ಸೊಪ್ಪು ಹಾಕ್ತೀನಿ. ತೊಳೆದಿಟ್ಕೊಂಡಿದ್ದೀನಿ. ಎಷ್ಟು ಫ್ರೆಶ್ ಆಗಿದೆ ನೋಡಿ, ಸೊಪ್ಪು ಜಾಸ್ತಿ ಇದೆ. ನೋಡಿ, ಸೊಪ್ಪು ಹಾಕಿದ್ದೀನಿ. ಇವಾಗ ನುಗ್ಗೆ ಸೊಪ್ಪು ಹಾಕಿದ್ಮೇಲೆ ತಟ್ಟೆ ಮುಚ್ಚಬಾರ್ದು ನುಗ್ಗೆ ಸೊಪ್ಪು ಯಾವತ್ತೇ ಆಗಲಿ. ನಾನಿವಾಗ ಉಪ್ಪು ಹಾಕ್ತೀನಿ. ನೋಡ್ಕೊಂಡು ಹಾಕೋಬೇಕು, ಸೊಪ್ಪಲ್ವಾ, ಜಾಸ್ತಿ ಆಗ್ಬಿಟ್ರೆ ತಿನ್ನೋದಕ್ಕಾಗೋದಿಲ್ಲ. ಅದಕ್ಕೆ ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಬೇಕು.
ನೋಡಿ, ಒಂದು ದೊಡ್ಡದೊಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು, ಒಂದು ಸ್ಪೂನಷ್ಟು ಮೆಣಸು, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಕೊತ್ತಂಬರಿ. ಇದು ಬಂದು ಗುಂಟೂರು ಮೆಣಸಿನ್ಕಾಯಿ ಅಂತಾರಲ್ಲ ಇದು ನಾನು ಒಂದು 15 ತೊಗೊಂಡು, ಯಾಕೆ ಸ್ವಲ್ಪ ಖಾರ ಜಾಸ್ತಿ ಮಾಡ್ತಾಯಿದ್ದೆ ಅದಕ್ಕೆ ಒಂದು 15 ಗುಂಟೂರು ಮೆಣಸಿನ್ಕಾಯಿ, ಇದು ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ. ಇಷ್ಟು ನಾವು ಖಾರ ಮಾಡ್ಕೊಳೋಣ. ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇದು ಗುಂಟೂರು ಮೆಣಸಿನ್ಕಾಯಿ. ಇದನ್ನು ಎಣ್ಣೆ ಇಲ್ದಂಗೆ ಬರೀ ಹಾಗೆ ಬಾಣಲಿ ದುಂಡಿಗೆ ಹುರ್ಕೊಂಡಿದ್ದೀನಿ, ಎಣ್ಣೆ ಇಲ್ದಂಗೆ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದೆಲ್ಲ ಹಸಿದೆ ಹಾಕ್ಕೊಂಡಿದ್ದೀನಿ. ಒಂದು ಹುಣಸೆಹಣ್ಣು, ಸ್ವಲ್ಪ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಇಷ್ಟೇ ಇದು. ಒಬ್ಬೊಬ್ಬರಿಗೆ ಇದು ಉಪ್ಸಾರು ಗೊತ್ತಿರಲ್ಲ, ಇದು ಮಂಡ್ಯ ಸೈಡು ತುಂಬ ಚೆನ್ನಾಗಿರ್ತಿದ್ವು. ನೀವೊಂದ್ಸಲ ತಿಂದು ನೋಡ್ಬಿಟ್ರೆ ಅಷ್ಟೇ. ಸ್ವಲ್ಪ ಕಲ್ಲುಪ್ಪು. ಇದಕ್ಕೆ ನಾವು ತಣ್ಣೀರು ಹಾಕ್ಕೊಂಡು ರುಬ್ಬಿಟ್ಕೋಬೋದು, ಏನು ಪರವಾಗಿಲ್ಲ. ಬೇಳೆ ನೀರೇ ಬೇಕಂತೇನಿಲ್ಲ, ತಣ್ಣೀರಲ್ಲಿ ಕೂಡ ನುಣ್ಣಗೆ ರುಬ್ಬಿ ನಾವು ಇಟ್ಕೋಬೋದು. ಖಾರ ರೆಡಿ ಮಾಡ್ಕೊತೀನಿ ಬನ್ನಿ. ಇದು ಖಾರ ಇಷ್ಟೇ ಉಪ್ಸಾರಿಗೆ. ಕಾಯಿ ಟೊಮೊಟೊ ಏನು ಬೇಡ ಇದಕ್ಕೆ, ಹೀಗೆ ಇದು ಬನ್ನಿ ನೋಡಿ, ಖಾರ ರೆಡಿ ಆಯಿತು. ನನಗೆ ಬಾಯಲ್ಲಿ ನೀರು ಬರ್ತದೆ, ಅಷ್ಟು ಚೆನ್ನಾಗಿದೆ ಅದು ಖಾರ. ನಿಜವಾಗ್ಲೂ ಹೇಳ್ತೀನಿ, ನಮ್ಮನೇಲಿ ಈ ಥರ ಮಾಡ್ದೆ ನನಗಿಷ್ಟ ಜಾಸ್ತಿ. ನನ್ನ ಮಗಳು ಇಷ್ಟು ತಿಂತಾಳೆ, ಅಷ್ಟೊಂದು ಇಷ್ಟಪಡಲ್ಲ. ನನಗೆ ತುಂಬಾ ಇಷ್ಟ ಈ ಥರ ಖಾರ. ಏನಕ್ಕೆ ಅಂದರೆ ಬಿಸಿ ಅನ್ನಕ್ಕೆ, ಆಮೇಲೆ ಅಕ್ಕಿ ರೊಟ್ಟಿಗೆ, ರಾಗಿ ರೊಟ್ಟಿಗೆ, ಚಪಾತಿಗೆ ಹೀಗೆ ತಿನ್ಬೋದು ನಾವು ಈ ಖಾರ ಹಾಕ್ಕೊಂಡು. ನನಗೆ ಇದು ರುಬ್ತಾದಾಗ ನನಗೆ ಬಾಯಲ್ಲಿ ನೀರು ಬರುತ್ತೆ ನಿಜ, ಅಷ್ಟು ಚೆನ್ನಾಗಿರುತ್ತೆ ಇದು. ಇದ್ರ ಮುಂದೆ ಮಟನು ಚಿಕನು ಏನು ಬೇಕು ಅನ್ಸಲ್ಲ ನನಗೆ. ಅದು ಯಾವುದೋ ಪಕ್ಕಕ್ಕೆ ಇಟ್ಬಿಟ್ಟು ನಾವು ನಮ್ಗೆ ಇದೇ ಬೇಕು ಅನ್ಸುತ್ತೆ. ಇದು ನೀವು ಮಾಡಲಿ ಅಂತ ಹೇಳ್ತಾ ಇಲ್ಲ, ನೀವು ಸುಳ್ಳು ಹೇಳ್ತಿಲ್ಲ, ನಿಜವಾಗಿ ಅಷ್ಟು ಚೆನ್ನಾಗಿರುತ್ತೆ ಖಾರ ಇದು. ಮನೆಯೆಲ್ಲ ಪರಿಮಳ ಇರುತ್ತೆ. ಆ ಬೆಳ್ಳುಳ್ಳಿ, ಆ ಜೀರಿಗೆ, ಕೊತ್ತಂಬರಿ, ಹಸಿ ಖಾರ ಅಲ್ವಾ, ಎಷ್ಟು ಚೆನ್ನಾಗಿ ಗೊತ್ತಾ. ಮೇನ್ ಇದಕ್ಕೆ ಏನಂದರೆ ನಾವು ಮೆಣಸಿನ್ಕಾಯಿ ಹುರ್ಕೋಬೇಕಷ್ಟೇ ಎಣ್ಣೆ ಇಲ್ದಂಗೆ. ಇದು ಸಿಂಪಲ್ ನೋಡಿ, ಇದಕ್ಕೆ ಎಣ್ಣೆ ಬೇಡ ಏನು ಬೇಡ. ಇದಕ್ಕೆ ನಾನು ಒಗ್ಗರಣೆ ಏನು ಹಾಕಲ್ಲ. ಈಗ ಒಂದು ಟಿಫನಿಗೆ ಎತ್ತಿಟ್ಕೊತೀನಿ, ಯಾವಾಗ ಬೇಕಾವಾಗ ಹಾಕ್ಕೊತೀನಿ. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದು ಬಾಯ್ಲ್ ಆಗಿದೆ, ಚೆನ್ನಾಗಿ ಬೆಂದಿದ್ದು. ಇವಾಗ ಇದನ್ನು ಸಪ್ರೇಟ್ ಮಾಡ್ಕೊಂಡು ನೀರು ಬೇರೆ ಸೊಪ್ಪು ಬೇರೆ ಸಪ್ರೇಟ್ ಮಾಡ್ತೀನಿ. ಒಂದು ಪಾತ್ರೆ ಇಟ್ಟಿದ್ದೀನಿ ಸೊಪ್ಪು ಒಗ್ಗರಣೆಗೆ. ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಸಾಸಿವೆ ಹಾಕ್ತೀನಿ. ನನಗೆ ಯಾವುದೇ ಸೊಪ್ಪಾಗಲಿ ನನಗೆ ಸಾಸಿವೆ ಇದ್ದರೆ ನನಗೆ ಇಷ್ಟ ಸೊಪ್ಪಿಗೆ. ಒಂದು ಬೆಳ್ಳುಳ್ಳಿ ಚೆನ್ನಾಗಿ ಚೆಚ್ಕೊಂಡಿದ್ದೀನಿ, ಒಂದು 3 ಈರುಳ್ಳಿ ಒಗ್ಗರಣೆಗೆ. ಸಾಸಿವೆ ಸಿಗ್ತೈತೆ, ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಹಸಿ ಮೆಣಸಿದ್ರೆ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಖಾರ ಇರಬೇಕು ಸೊಪ್ಪಿಗೆ, ಅದಕ್ಕೆ ನಾನು ಒಣಗಿದ ಮೆಣಸಿನ್ಕಾಯಿ ಹಾಕ್ತೀನಿ.
ಸ್ವಲ್ಪ ಸ್ವಲ್ಪ ಕೆಂಪಾಗಿದೆ. ನಾನಿವಾಗ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ರೋಸ್ಟ್ ಆಗಿದೆ, ಜಾಸ್ತಿ ರೋಸ್ಟ್ ಆಗೋದು ಬೇಡ ಬೆಳ್ಳುಳ್ಳಿ. ಇವಾಗ ನಾನು ಇದಕ್ಕೆ ಸೊಪ್ಪು ಹಾಕ್ಕೊತೀನಿ. ನೀರು ಚೆನ್ನಾಗಿ ನಾನು ಹಿಂಡಿದ್ದೀನಿ. ದೆಂಜ ಬೇರೆ ಮಾಡ್ಬೇಕು ಈ ಸಾರು ನಾನು. ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ ನೀಟಾಗಿ. ನೋಡಿ, ರೆಡಿ ಆಯಿತು. ಇವಾಗ ಸಾರು, ಉಪ್ಪು ಸಾರು, ಖಾರ, ನೀರು, ಪಲ್ಯ ಎಲ್ಲ ರೆಡಿಯಾಗಿದೆ. ಇವಾಗ ಊಟಕ್ಕೆ ಬಡ್ಸೋಣ ಬನ್ನಿ. ಇವಾಗ ನಾನು ನೋಡಿ ಮುದ್ದೆ, ಇದಕ್ಕೆ ಉಪ್ಸಾರು, ಸೊಪ್ಪು, ಇದಕ್ಕೆ ನಾನು ಇವಾಗ ಖಾರ ಇಟ್ಕೊತೀನಿ. ಇನ್ನೊಂದೇನು ಗೊತ್ತಾ, ಈ ಖಾರಕ್ಕೆ ನಮಗೆ ಸೊಪ್ಪಿನ ನೀರು ಖಾಲಿ ಆದರೆ, ಖಾರ ಇದ್ದರೆ ನೆಕ್ಸ್ಟ್ ಡೇ 2 ಡೇಸು 3 ಡೇಸ್ ಆದಮೇಲೆ, 2 ದಿನ 3 ದಿನ ಆದಮೇಲೆ ನಾವು ಬೇಳೆ ಬೇಯಿಸ್ಕೊಂಡು ಆ ಬೇಳೆ ನೀರಿಗೆ ನಾವು ಈ ಖಾರ ಕಲ್ಸ್ಕೊಂಡು ಊಟ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಖಾರ ಏನಾದ್ರು ಜಾಸ್ತಿ ಆದರೆ ನಿಂಬೆಹಣ್ಣು ತಿನ್ನಿ ನೀವು. ನುಗ್ಗೆ ಸೊಪ್ಪೇ ಬೇಕಂತೇನಿಲ್ಲ, ನಾರ್ವೆ ಸೊಪ್ಪು ಆಗ್ಬೋದು, ಸಿಲ್ಕರ್ವೆ ಆಗ್ಬೋದು, ದಂಟ ಆಗ್ಬೋದು, ಯಾವುದೇ ಸೊಪ್ಪಲ್ಲಿ ಕೂಡ ನಾವು ಈ ಥರ ಉಪ್ಸಾರು ಆರಾಮಾಗಿ ಮಾಡ್ಕೋಬೋದು. ಯಾವ ಊಟನೂ ಇದ್ರ ಮುಂದೆ ಏನೂ ಇಲ್ಲ, ಚಿಕನ್ ಮಟನ್ ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ನೋಡಿದಲ್ಲ ನುಗ್ಗೆ ಸೊಪ್ಪು ಉಪ್ಸಾರು ತಿಂದು ಟೇಸ್ಟ್ ನೋಡಿ. ನನಗಂತೂ ತುಂಬಾ ಇಷ್ಟ. ನನ್ನ ಮಗಳು ತಿನ್ನಲ್ಲ, ಅವಳು ಇದೆರಡು ಸೇರಿಸ್ಬೇಕು, ಕಲಿಸ್ಬೇಕು, ಅವಳಿಗಿಷ್ಟ. ಈ ಥರ ಸಪ್ರೇಟ್ ಮಾಡೋಳು ತಿನ್ನಲ್ಲ. ಅವಳಿಲ್ಲ, ಅವಳು ಊರಿಗೆ ಹೋಗಿದ್ದಾಳೆ, ಅದಕ್ಕೋಸ್ಕರ ನಾನು ಮಾಡಿದ್ದೀನಿ. ನೋಡಿ, ನನ್ನ ಉಪ್ಸಾರು ಮುದ್ದೆ ಚೆನ್ನಾಗಿದೆ, ತಿಂದು ಕಮೆಂಟ್ಸ್ ಹಾಕಿ ಒಂದ್ಸಲ ಟ್ರೈ ಮಾಡಿ. Okay okay, bye.